ನಾನು ಆಕ್ಚುಲಿ ಅವ್ರು ನಿನ್ನೆ ಫೋನ್ ಮಾಡಿದ್ರು, ಯಾರೋ ಮಾಡಿದ್ರು, ಯಾರು ಮಾಡಿದ್ರು ಅಂತ ನಂಗೆ ಇನ್ನೂವರೆಗೂ ಗೊತ್ತಿಲ್ಲ, ನೀವೇ ಮಾಡಿಲ್ಲ. ಆ, ಹಿಂಗೆ ಸರ್ ಶಾರ್ಟ್ ಮೂವಿ ಶಾರ್ಟ್ ಮೂವಿಗಳು ಸುಮಾರು ಬರ್ತಾನೆ ಇರ್ತವೆ, ಆ ಸೀರೀಸ್ ಈ ಸೀರೀಸ್ ಅಂತ. ನಾನು ಯಾರು ಸುಮಾರು ಸಿನಿಮಾಗಳು ನೋಡ್ರಿ, ಶಾರ್ಟ್ ಮೂವಿ ನೋಡಿದ್ರಿಂದ ಆ ಬರ್ತೀನಿ ಬರ್ತೀನಿ ನೋಡೋಣ, ನಾಳೆ ಶೂಟ್ ಇದೆ ಮುಗಿಸ್ಬಿಟ್ಟು ಅಂತ ಅಂದೆ. ನಾನು ಶೂಟ್ ಮುಗಿಸಿ ಇನ್ನೇನು ಮಲ್ಗೋಣ ಅಂತ ಹೊರಟಿದ್ದೆ, ಮತ್ತೆ ಫೋನ್ ಮಾಡಿದ್ರು ಇವ್ರು. ಹೌದಾ, ಇದು ಯಾವ್ದೋ ಬಿಡ ಗಿರಾಕಿ ಅಲ್ಲ ಅಂತ ಅನ್ಕೊಂಡು ವಾಪಸ್ ಬಂದೆ. ಒಂದು ಮಿಸ್ ಮಿಸ್ ಮಾಡ್ಕೋತಿದ್ದೆ ನಾನು ಆಕ್ಚುಲಿ ಬಂದ್ರೆ. ಒಂದು ಒಳ್ಳೆ ಹೊಸ ಹುಡುಗರು ಒಂದು ಒಳ್ಳೆ ಪ್ರಯತ್ನ ಸೃಪ ಅಂತ ಮಾಡಿದ್ದಾರೆ. ಆ ಅದ್ರಲ್ಲೇ ಕಂಟೆಂಟೇ ಹೇಳುತ್ತೆ. ಯಾಕಂದ್ರೆ ಆ ಒಂದು ಡೈಲಾಗ್ ಬರುತ್ತೆ ಅದರಲ್ಲಿ, ಪ್ರಾಣಿಗಳಿಗಿನ ಪ್ರಾಣಿಗಳಲ್ಲಿ ಇರೋ ವಿಷಯಕ್ಕಿಂತ ಮನುಷ್ಯನಲ್ಲಿ ಇರ್ತಕ್ಕಂಥ ವಿಷಯ ಇದೆಯಲ್ಲ, ಅದು ಯಾವಾಗ್ಲೂ ದೊಡ್ಡದು. ಹಾಗೆ ಮನುಷ್ಯ ತಪ್ಪು ಮಾಡಿದಾಗ ಅದೊಂದು ಮನಸ್ಸಲ್ಲಿ ಹುಟ್ಕೊಳ್ಳುತ್ತಲ್ಲ ವಿಷಯ, ಅದು ಸಾಯೋವರೆಗೂ ಬಿಡೋದಿಲ್ಲ ಅಂತೆ. ತನ್ನ ಕರ್ತವ್ಯದಲ್ಲಿ ಪ್ರಾಮಾಣಿಕತೆ ಇರಬೇಕು. ಕೆಲವೊಂದು ಪ್ರಾಮಾಣಿಕವಾಗಿ ಇರೋಕ್ಕೂ ಮನುಷ್ಯನಲ್ಲಿ ಕೆಲವೊಂದು ಸನ್ನಿವೇಶಗಳಾಗಿರ್ಬೋದು, ಅವನು ಅನು ಅನುಭವಿಸ್ತಕ್ಕಂಥ ನೋವುಗಳಾಗಿರ್ಬೋದು, ಮನುಷ್ಯನ ಪ್ರಾಮಾಣಿಕವಾಗಿ ಇರಕ್ ಬಿಡಲ್ಲ. ಆ ಅದೆಲ್ಲ ಅದೆಲ್ಲ ಸಂದಿಗ್ಧಗಳ ಸ್ಥಿತಿಯಲ್ಲಿ ಒಬ್ಬ ಮನುಷ್ಯ ಸಿಕ್ಕ ಸಿಕ್ಕಾಕೊಂಡಾಗ ಏನಾಗುತ್ತೆ ಅಂತ ಒಂದು ಒಂದು ಕಥೆಯನ್ನ ಒಂದು ಹೊಸ ಹುಡುಗರ ತಂಡ ಅವರು ಮಣಿಗೌಡ ಅವರು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ವಯಸ್ಸಿಗೆ ಎಷ್ಟು ವಯಸ್ಸು ಬರ್ತದೆ ಬ್ರದರ್ ನಿಮ್ದು? ಆ ಹತ್ತೊಂಬತ್ತು ವಯಸ್ಸಿಗೆ ನೋಡಿ ಕತೆ, ಚಿತ್ರಕಥೆ, ನಿರ್ದೇಶನ, ಸಾಹಿತ್ಯ, ಸಂಭಾಷಣೆ, ನಿರ್ಮಾಪಕ, ನಿರ್ದೇಶನ ಎಲ್ಲ ಸಕಲ ಕಲ ವಲ್ಲಭವಾಗಿದ್ದಾರೆ. ಆ, ಒಳ್ಳೆ ಪ್ರಯತ್ನ. ಆ, ಈ ಪ್ರಯತ್ನ ಯಾವಾಗ್ಲೂ ಹೀಗೆ ಮಾಡ್ತಾ ಇರಿ. ಯಾಕಂದ್ರೆ ಆ ಒಳ್ಳೊಳ್ಳೆ ಸಿನಿಮಾ ಕತೆಗಳು ಆ, ಕತೆಗಳು ಕಂಟೆಂಟ್ ಇರ್ತಕ್ಕಂಥ ಬ ಕಂಟೆಂಟ್ ಇರ್ತಕ್ಕಂಥ ಕತೆಗಳು ಬರೋದು ತುಂಬಾ ಕಡಿಮೆ. ಆ ಅದನ್ನೊಂದು ಪ್ರಯತ್ನ ಮಾಡಿದ್ದೀರಿ. ಆ ಪ್ರಯತ್ನ ಇನ್ನು ಸಣ್ಣ ಪುಟ್ಟ ಈಗ ನಾವು ತಪ್ಪು ಹುಡುಕ್ತಾ ಹೋದ್ರೆ ಸುಮಾರು ಸಿಗುತ್ತೆ ಸರ್. ತಪ್ಪು ಹುಡುಕೋದ್ ಬೇಡ, ಯಾಕಂದ್ರೆ ಪ್ರಯತ್ನಗಳಲ್ಲಿ ತಪ್ಪು ಹುಡುಕ್ಬಾರ್ದಂತೆ. ಪ್ರಯತ್ನ ಮಾಡೋದ್ರಲ್ಲಿ ನಾವು ವಿಫಲರಾಗ್ಬೋದು, ಬಟ್ ಪ್ರಯತ್ನ ನಿಲ್ಲಬಾರ್ದು. ಆ ಪ್ರಯತ್ನ ದಾರಿಯಲ್ಲಿ ನೀವೆಲ್ಲ ಒಂದು ಒಳ್ಳೆ ಪ್ರಯತ್ನ ಮಾಡಿದಿರಿ ಅಂತ ಹೇಳ್ಬೋದು. ಯಾಕಂದ್ರೆ ಈ ಇದರಿಂದ ಕಲ್ತಿರ್ತಕ್ಕಂಥ ಪಾಠಗಳು ನೀವು ನೆಕ್ಸ್ಟ್ ಮಾಡಕ್ಕೆ ತುಂಬಾ ಈಸಿ ಆಗತ್ತೆ. ಆ ಇನ್ನೂ ಒಳ್ಳೊಳ್ಳೆ ಕಥೆಗಳು ಅಥವಾ ಒಳ್ಳೊಳ್ಳೆ ಶಾರ್ಟ್ ಮೂವಿ ಆಗಿರ್ಬೋದು, ಮುಂದೆ ದೊಡ್ಡ ಮೂವಿ ಮಾಡುವಂತಾಗ್ಲಿ ನೀವೆಲ್ಲ ಪ್ರತಿಭಾ ಪ್ರತಿಭೆಗಳು. ನಿಮ್ಮ ಈ ಸೃಪಾ ಕತೆ ಮೇಲೆ ಎಲ್ಲ ಅಭಿಮಾನಿಗಳ ಕೃಪಾ, ಅಭಿಮಾನಿಗಳ ಕೃಪಾ, ದೇವ್ರ ಕೃಪಾ ಇರ್ಲಿ ಅಂತ ಹೇಳ್ತೀನಿ. ಇಡೀ ಸೃಪಾ ಟೀಮ್ಗೆ ಆಲ್ the best, ಒಳ್ಳೇದಾಗ್ಲಿ ಬ್ರದರ್, thank you.
ಚಿಲ್ಲರ್ ಮಂಜು ಅವರಿಗೆ ಧನ್ಯವಾದ. ಇನ್ನು ದೀಪಕ್ ಗೌಡ ಅವರು ಅನಿಸಿಕೆಯನ್ನ ವ್ಯಕ್ತಪಡಿಸ್ಬೇಕು ಅಂತ.
ಎಲ್ರಿಗೂ ನಮಸ್ಕಾರ. ಸೃಪಾ ಅನ್ನೋ ಕಿರುಚಿತ್ರ ಒಂದು ಹಾವಿನ ಕತೆ. ಅಂದ್ರೆ ಹಾವಿನ ಹಿಡಿಯುವ ಹುಡುಗ ಅವನ ಕಷ್ಟಗಳನ್ನ ಯಾವ ರೀತಿ ಎದುರಿಸ್ತಾನೆ, ಆಮೇಲೆ ಅವನಿಗೆ ಮನೇಲಿ ಯಾವ ರೀತಿ ತೊಂದರೆ ಇರುತ್ತೆ, ಆದರೂ ಅವನು ಹಾಬಿಯನ್ನು ಬಿಡೋದಿಲ್ಲ, ಅವನ ಕೆಲಸ ಮಾತ್ರ ಬಿಡೋದಿಲ್ಲ. ಅವನಿಗೆ ಮುಂಚೆಯಿಂದ ಹವ್ಯಾಸ ಇರುತ್ತಲ್ಲ, ಸೊ ಹಂಗಾಗಿ ಬಿಡೋಕ್ಕಾಗ್ತಿರಲ್ಲ. ಮನೇಲಿ ತಂದೆ ತಾಯಿ ಕಷ್ಟ ಇರುತ್ತೆ. ಸೊ ಆಮೇಲೆ ಅವನ ಜೊತೆ ಅವ್ನ ಲೈಫಲ್ಲಿ ಏನೇನು ನಡೀತಾ ಇರುತ್ತೆ, ಅವ್ನಿಗೆ ಅವನಿಗೂ ಒಂದು ಜೀವನ ಅಂತ ಇರುತ್ತಲ್ಲ, ಒಂದು ಹುಡುಗಿ ಮದುವೆ ಆಗಬೇಕು, ಕನಸು ತುಂಬ ಕನಸಿರುತ್ತೆ. ಅವೆಲ್ಲ ಕನಸುಗಳು ಒಂದು ಒಂದು ಸೈಡಿಗೆ ಇಟ್ಟು ಅವನ ಹವ್ಯಾಸವನ್ನು ಬಿಟ್ಕೊಡೋದಲ್ಲ. ಸೊ ಈ ಚಿತ್ರದ ಮೂಲಕ ಎಲ್ರಿಗೂ ಹೇಳಲಾಗಿದೆ. ಸೊ ಎಲ್ಲರೂ ದಯವಿಟ್ಟು ಈ ಚಿತ್ರವನ್ನು ಹರಸಿ ಹಾರೈಸಿ ಎಲ್ಲರೂ ನೋಡಬೇಕು.
ಎಲ್ಲರಿಗೂ ನಮಸ್ಕಾರ.
ಮತ್ತು ಮಾಧ್ಯಮರಿಗೂ ಮಾಧ್ಯಮದವ್ರಿಗೂ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಬಂದಿರೋರಿಗೂ ಎಲ್ಲರಿಗೂ. ನನ್ನ ಹೆಸರು ಮಹೇಶ್ ಅಂತ. ಇದು ಒಂದು ಸೃಪಾ ಕನ್ನಡ ಕಿರುಚಿತ್ರ ಪ್ರೀಮಿಯರ್ ಶೋ. ತುಂಬ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ತುಂಬ ಒಂದು ಜನಕ್ಕೆ ಮೆಸೇಜ್ ಕೊಡೋವಂಥ ಸಿನಿಮಾ ಮಾಡಿದ್ದೀವಿ. ಎಲ್ಲರೂ ಪ್ರೋತ್ಸಾಹಿಸಬೇಕು ಅಂತ ಎಲ್ಲರಿಗೂ ಕೇಳ್ಕೊತೀನಿ. ತುಂಬ ಒಳ್ಳೆ ಸಿನಿಮಾ. ನೆಕ್ಸ್ಟು ಸಿನಿಮಾ ಒಂದು ಮಾಡ್ತೀವಿ, ಇನ್ನೂ ಒಳ್ಳೆ ಸಿನಿಮಾ ಮಾಡ್ತೀವಿ. ಏನೋ ಒಂದು ಚಿಕ್ಕ ಪುಟ್ಟ ಮಾಡಿದ್ದೀವಿ. ಎಲ್ಲರೂ ಪ್ರೋತ್ಸಾಹಿಸಬೇಕು ಅಂತ ಇಷ್ಟಪಡ್ತೀನಿ, ಕೇಳ್ಕೊತೀನಿ.
ಹೇಳಬೇಕು, ಯಾಕಂದರೆ ಅವ್ರು ನನಗೆ ಆ್ಯಕ್ಟಿಂಗ್ ಚಾನ್ಸ್ ಕೊಟ್ಟಿದ್ದು ಅವರೇ ಮೊದಲು. ಮತ್ತು ಇನ್ನೊಂದಾಗಿ ಹೇಳ್ಬೇಕಂದ್ರೆ ಸಿನಿಮಾ ತುಂಬ ಚೆನ್ನಾಗಿದೆ. ಈ ಸಿನಿಮಾ ನೋಡಿದ ನೋಡಿದ ತಕ್ಷಣ ಅನಿಸ್ತು ನನಗೆ ತುಂಬಾ ಎಮೋಷನ್ ಕ್ಯಾರಿ ಮಾಡುತ್ತೆ. ತುಂಬಾ ಅದ್ಭುತವಾದ ಮೂವಿ. ಒಂದೊಂದು ಸೀನ್ಗಳು ತುಂಬಾ ಎಮೋಷನ್ ಕ್ಯಾರಿ ಮಾಡುವಂಥ ಸೀನ್ಗಳಿವೆ. ನನಗಂತೂ ತುಂಬ ಇಷ್ಟ ಆಯಿತು ಸೀನು ಅಥವಾ ಮೂವಿ. ಮುನಿಗೌಡರು ತುಂಬ ಪ್ರೊಡಕ್ಷನ್ ಮಾಡಿ ಇದನ್ನು ಮಾಡಿ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಹೊಸ ಹುಡುಗರನ್ನ ಬೆಳೆಸಿ ಹರಸಿ ಹಾರೈಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಬಂದಿರುವ ಎಲ್ಲ ಮಾಧ್ಯಮದವ್ರಿಗೂ ನನ್ನ ಧನ್ಯವಾದಗಳು. ಸೃಪ ಎಂಬ ಕಿರುಚಿತ್ರವನ್ನು ನಾನೇ ನಿರ್ಧಾ ನಿರ್ಮಾಣ ಮಾಡಿ, ನಿರ್ದೇಶನ ಮಾಡಿ, ನಟನೆ ಸಹ ಮಾಡಿದ್ದೀನಿ. ಇದೇ ತಿಂಗಳು ರಿಲೀಸ್ ಆಗುತ್ತೆ. ಎಲ್ಲರೂ ನನ್ನ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು.
ಯಾವ ಡೇಟ್ ರಿಲೀಸ್ ಆಗುತ್ತೆ?
ಸರಿ, ಅನೌನ್ಸ್ ಮಾಡ್ತೀವಿ ಅದು.
ಸರ್, ಈ ಕತೆ ಹುಟ್ಟಕ್ಕೆ ಕಾರಣ ಏನು? ಇದ ನಿಮ್ಮ ಜೀವನದ ಕತೆನಾ?
ಇದು ನಂದ ಅಲ್ಲ ಕತೆ, ಇದು ಬೇರೆಯವ್ರದ್ದು.
ರಿಯಲ್ ಸ್ಟೋರಿನ?
ಹಾಂ, ರಿಯಲ್ ಸ್ಟೋರಿ. ಇಲ್ಲ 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 ಇಲ್ಲ, ಹಂಗೇನಿಲ್ಲ.
ಯಾವ ಭಾಗದಲ್ಲಿ ಹುಟ್ಕೊಂಡಿರೋದು?
ಅಂದರೆ ಒಂದು ಅಂದರೆ ಒಬ್ಬ ಹಾವಿಡಿಯನ್ ಜೀವನ ಹೆಂಗಿರುತ್ತೆ, ಅವನ ಲೈಫು ಹೆಂಗಿರುತ್ತೆ, ಸಮಾಜ ಯಾವ ರೀತಿ ಅವನಿಗೆ ಸೌಲಭ್ಯಗಳನ್ನು ಕೊಡುತ್ತೆ ಅನ್ನೋದ್ರ ಮುಖಾಂತರ ಇದೊಂದು ಕತೆ ಬಂದಿರೋದು.
ಕಿರುಚಿತ್ರಗಳನ್ನು ಎಷ್ಟು ಬೇರೆ ಬೇರೆ ರೀತಿಯಲ್ಲಿ ಥಿಂಕ್ ಮಾಡ್ತಾರೆ. ಇದೇ ಕಥೆನ ಮಾಡ್ಬೇಕಂತೇಳಿ ಏನಕ್ಕೆ ಅನಿಸ್ತು ಅಂತ?
ಈಗಿನ ಯೂತಿಗೆ ಫೈಟು, ಆಮೇಲೆ ಲವ್ವು, ಇದರಲ್ಲೂ ಲವ್ ಸ್ಟೋರಿ ಇದೆ, ಎಲ್ಲ ಥರ ಸಿನಿಮಾ ಬರುತ್ತೆ. ನಾವೊಂದು ಸೆಂಟಿಮೆಂಟ್ ಇಟ್ಕೊಂಡು ಒಂದು ಒಳ್ಳೆ ಕತೆ ಕೊಡಬೇಕು. ಈಗಿನ ಯೂತನ್ನು ಮನ್ಸನ್ನು ಚೇಂಜ್ ಮಾಡಬೇಕು. ಅವ್ರೇನು ತಪ್ಪು ಮಾಡ್ತಿದ್ದಾರೆ ಅದನ್ನು ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಅದೇ ಈ ಸಿನಿಮಾ ಉದ್ದೇಶ.
ಆ ವಿಡಿಯೋ ತಪ್ಪು ಅಂತ ಅರ್ಥ?
ಹಾಂ,
ಆ ವಿಡಿಯೋ ತಪ್ಪು ಅಂತಾನೆ ಅರ್ಥ?
ಇಲ್ಲ ಇಲ್ಲ.
ಹಂಗಾರೆ ಮನೆಯವ್ರು ನೆಗ್ಲೆಕ್ಟ್ ಮಾಡೋದು ತಪ್ಪು ಅಂತಲ್ಲ?
ಇಲ್ಲ.
ಸಂದೇಶ
ಸಮಾಜಕ್ಕೆ ಏನ್ ಮೆಸೇಜ್
ಸಂದೇಶ ಏನು? ಕಿರುಚಿತ್ರದಿಂದ ಸಂದೇಶ ಏನು?
ಅಂದ್ರೆ ಕತೆ, ಚಿತ್ರಕಥೆ ನಿಮ್ದೇ ಆಗಿರುತ್ತೆ, ಸಮಾಜಕ್ಕೆ ನೀವ್ ಏನ್ ಹೇಳೋದು?
ಸರ್, ನೀವು ಆರಾಮಾಗಿ ಮಾತಾಡಿ.
ಫ್ರೀಯಾಗಿ ಬಿಡಿ.
ನಾವೇನು ವಿಲನ್ಗಳಲ್ಲ.
ಹಾಂ ಹಾಂ
ಏನ್ ಮಾಡಿದ್ರಿ?
ಸರ್, ನಿಮ್ಮ ಕತೆ ಬರಿಬೇಕಾದ್ರೆ ಒಂದು ಥಾಟ್ ಇರುತ್ತಲ್ವಾ,
ಹಾವುಗಳನ್ನ ರಕ್ಷಣೆ ಮಾಡಿ ಕಾಡಿಗೆ
ಹ್ಞೂ ಸರ್, ಇದು ಕತೆ ನಂದಲ್ಲ ಇದು.
ಅದು ಏನಿತ್ತು ಹೇಳಿ ಸಾಕು.
ಯಾರದೇ ಇರಲಿ, ನಿರ್ದೇಶಕರದ್ದು ಇರಲಿ,
ಹಾಂ ಹಾಂ ನಾನೇ ಹಾಂ.
ಸರ್, ಸಂದೇಶ ಏನು ಅಂತ ಹೇಳಿ ಸಾಕು.
ಸಂದೇಶ ಏನು?
ಹಾವಿನ ಸಂರಕ್ಷಣೆ ಬಗ್ಗೆ ಒಂದು ಸಂದೇಶ ಅಂತ ಹೇಳಿ ಮುಗಿಸಿ ಅಷ್ಟೇ.
ಅಂದರೆ ಆ ವಿಡಿಯೋಂದು ಜೀವನ ಕಷ್ಟ ಇರುತ್ತೆ, ಅದ್ರ ಬಗ್ಗೆ.
Okay, done.
Okay sir, thank you.